ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇವತ್ತು ಶಿಕ್ಷಕರ ದಿನಾಚರಣೆ. ಅದರಲ್ಲೂ ಶಾಲೆಗಳಲ್ಲಿ ವಿಶೇಷವಾದ ದಿನ ಅಂತ ಕೂಡ ಮಕ್ಕಳಿಗೆ ನಾವು ಹೇಳ್ತಾ ಇರ್ತೀವಿ. ಬಹಳಷ್ಟು ಜನ ಶಿಕ್ಷಕರನ್ನು ಕೇಳಿದರೆ ಈ ದಿನ ಮಕ್ಕಳು ಏನೆಲ್ಲ ಮಾಡ್ತಾರೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ. ಆದರೆ ಎಲ್ಲ ದಿನಕ್ಕಿಂತ ಮಕ್ಕಳಿಗೆ ಇವತ್ತು ವಿಶೇಷ ಅನ್ನಿಸುತ್ತೆ. ಯಾಕೆಂದರೆ ಕೆಲವೊಂದು ಶಾಲೆಗಳಲ್ಲಿ ಅವರ ಶಿಕ್ಷಕರಿಗೆ ಅವರು ಗಿಫ್ಟನ್ನು ಕೊಡ್ತಾರೆ, ಇನ್ನು ಕೆಲವು ಶಿಕ್ಷಕರಿಗೆ ಅವರು ಆಟಗಳನ್ನು ಆಡಿಸ್ತಾರೆ ಶಿಕ್ಷಕರಿಗೆ. ಈ ತರಹದ ಕೆಲವೊಂದು ಪ್ರಕ್ರಿಯೆಗಳು, ಹಾಗೆ ಕೆಲವೊಂದು ಗೇಮ್ಸನ್ನು ಟೀಚರ್ಸ್ಗೆ ಮಕ್ಕಳೇ ಒಂದು ಕೆಲವೊಂದು ಶಾಲೆಗಳಲ್ಲಿ ರೆಡಿ ಮಾಡ್ತಾರೆ. ಅಂದರೆ ಮಾಡಿಬಿಟ್ಟು ಅವರಿಗೆ ಪ್ರೈಸನ್ನು ಕೊಡ್ತಾರೆ. ಈ ರೀತಿಯಾದಂಥ ವಿಶೇಷ ದಿನ. ಇಂತಹ ವಿಶೇಷ ದಿನಕ್ಕೆ ವಿಶೇಷವಾಗಿ ಇಲ್ಲಿ ಮಕ್ಕಳು ರೆಡಿಯಾಗಿ ಹೋಗ್ತಾಯಿದ್ರು. ಈ ಮಕ್ಕಳಿಗೆ ಈ ದಿನ ವಿಶೇಷ ಆಗಿತ್ತು. ಆದರೆ ಇಲ್ಲಿ ಪ್ರತಿಯೊಬ್ಬ ಮಕ್ಕಳು ಮತ್ತು ಪೋಷಕರು ಇದನ್ನು ನೋಡಲೇಬೇಕು. ಯಾಕೆಂದರೆ ನೋಡಬೇಕಾದಂತಹ ವಿಷಯ ಕೂಡ ಹೌದು. ಇದು ಮಾನ್ವಿಯಲ್ಲಿ ಇರ್ತಕ್ಕಂತಹ ಲೋಯಾಲ ಶಾಲೆ, ಲೋಯಾಲ ಶಾಲೆಯ ಬಸ್ಸು. ಏಕೆಂದರೆ ಇಲ್ಲಿ ಮಕ್ಕಳು ಮತ್ತು ಪೋಷಕರು ಎಷ್ಟು ಕನಸನ್ನು ಇಟ್ಕೊಂಡಿದ್ರು, ಏನೆಲ್ಲ ಆಸೆಗಳನ್ನ ಹೊತ್ಕೊಂಡು ಕೂಲಿ ನಾಲಿಯನ್ನು ಮಾಡಿ ಈ ಮಕ್ಕಳನ್ನು ಶಾಲೆಗೆ ಕಳಿಸ್ತಿದ್ರು. ಆದರೆ ಗೊತ್ತಿದೆ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಏನು ಈಗ ಇತ್ತೀಚಿನ ದಿನಗಳಲ್ಲಿ ಪ್ರೈವೇಟ್ ಶಾಲೆಗಳಿಗೆ ಮಕ್ಕಳನ್ನು ಕಳಿಸ್ಬೇಕಂದ್ರೆ ಬಹಳಷ್ಟು ಕಷ್ಟ ಇದೆ. ಈ ಕಷ್ಟದ ನಡುವೆ ಕೂಡ ಈ ತಂದೆ ತಾಯಂದಿರು ಅವರು ಕೂಲಿನಾಲಿ, ರಾಯಚೂರಿನ ಸೈಡು ಮಾನ್ವಿಯ ಅಲ್ಲೆಲ್ಲ ಹೋದರೆ ಅವರು ಕೂಲಿಯನ್ನು ಮಾಡಲೇಬೇಕು, ಕೂಲಿಯನ್ನು ಮಾಡಿಯೇ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು. ಹಾಗೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ನಾನು ಸ್ಕೂಲ್ ಬಸ್ನಲ್ಲೇ ಕಳಿಸ್ಬೇಕು ಅಂತಕ್ಕಂತಹ ಒಂದು ಯೋಚನೆ, ಒಳ್ಳೆಯ ರೀತಿಯಲ್ಲಿ ನನ್ನ ಮಕ್ಕಳು ಬೆಳೀಲಿ, ನಾನಾದರೂ ಕೂಲಿಯನ್ನು ಮಾಡ್ತೀನಿ ಅಂತಕ್ಕಂತಹ ಯೋಚನೆ ಇದ್ದು ಅವರು ಶಾಲೆಗೆ ಕಳಿಸಿದ್ರು. ಆದರೆ ಇಲ್ಲಿ ಶಾಲೆಗೆ ಹೋಗುವಂತಹ ಸಮಯದಲ್ಲಿ ಹೇಳೋದಕ್ಕೂ ಕೂಡ ಕಷ್ಟ ಆಗ್ತಿದೆ. ಯಾಕೆಂದರೆ ಒಂದು ಕಡೆಯಿಂದ K S R T C bus ಬರುತ್ತೆ, ಈ ಮಾನ್ವಿಯಲ್ಲಿ ಇರ್ತಕ್ಕಂಥ ಈ ಲೋಯಲ ಶಾಲೆಗೆ ಹೋಗ್ತಾ ಇರುತ್ತೆ. ಕಪಗಲ್ ಅಂತಕ್ಕಂತಹ ಒಂದು ಗ್ರಾಮದ ಬಳಿ ಒಂದು ತಿರುವಿನಲ್ಲಿ ತಿರುವಿನ ಬಳಿ ಏನಾಗುತ್ತೆ, ಸೊ ಈ ಬಸ್ ಏನಿದೆ ಶಾಲೆಯ ಬಸ್ಸು, ಲೋಯೋಲಾ ಶಾಲೆ. ಕೆಲವೊಂದು ಚಾನಲ್ಗಳಲ್ಲಿ ಲೋಯಲ್ ಲೋಯಲ್ ಅಂತಿದ್ದಾರೆ, ಅದು ಲೋಯಲ್ ಅಲ್ಲ, ಆ್ಯಕ್ಚುಲಿ ಲೋಯೋಲಾ ಶಾಲೆ ಅಂತ ಹೇಳಿಬಿಟ್ಟು ಅದರ ಶಾಲೆಯ ಹೆಸರು. ಈ ಕಪಗಲ್ ಗ್ರಾಮದ ಬಳಿ ಒಂದು ತಿರುವಿನಲ್ಲಿ ಈ ಒಂದು ಬಸ್ಸು ಹೋ ತಿರುವು ತಿರುವನ್ನು ತೆಗೆದುಕೊಳ್ಳುತ್ತೆ. ಒಂದು ಕಡೆಯಿಂದ ಈ K S R T C bus ಕೂಡ ಬರುತ್ತೆ. ಇಬ್ಬರು ಮುಖಾಮುಖಿಯಾಗಿ ಡಿಕ್ಕಿಯಾಗಿದ್ದಾರೆ. ಎಷ್ಟರ ಮಟ್ಟಿಗೆ ಇದು ಆಗಿದೆ ಅಂತ ಅಂದರೆ, ಆ ಎರಡು ಬಸ್ಸುಗಳು ತಿರುವು ಆದ ನಂತರ ಆಗಿರ್ತಕ್ಕಂಥದ್ದು ಇದು ಮುಖಾಮುಖಿಯಾಗಿ ಡಿಕ್ಕಿಯಾಗಿರೋದ್ರಿಂದ ಆ ಎರಡು ಬಸ್ಸುಗಳು ಒಂದಕ್ಕೊಂದು ಅಂಟಿಕೊಂಡಿದೆ. ಅದು ಎಷ್ಟರ ಮಟ್ಟಿಗೆ ಅಂತ ನಾವು ಹೇಳಬೇಕಂದ್ರೆ, ಜೆ ಸಿ ಬಿ ಬಂದಿದೆ, ಕ್ರೇನ್ ಬಂದಿದೆ ಇದನ್ನು ತೆಗಿಲಿಕ್ಕೆ ಅಂತ ಹೇಳಿಬಿಟ್ಟು ಆ ಬಸ್ಸು. ಏಕೆಂದರೆ ಕೆಲವೊಂದು ದೃಶ್ಯಗಳನ್ನು ನಾವು ವಿಡಿಯೋ ಇದ್ದರೂ ಕೂಡ ಅದನ್ನು ತೋರ್ಸೋದಕ್ಕೆ ನಾನು ಶ್ ಇಲ್ಲಿ ಶಾಡೋ ರೀತಿನೋ ಇಲ್ಲ ಅದನ್ನೆಲ್ಲ ಬ್ಲರ್ ಮಾಡಿ ತೋರ್ಸೋದಕ್ಕೂ ಕೂಡ ಹಿಂಸೆ ಆಗ್ತಿದೆ. ಹಾಗಾಗಿ ನಾನು ಅದಕ್ಕೆ ಸಂಬಂಧಪಟ್ಟ ಯಾವುದೇ ವಿಡಿಯೋವನ್ನು ಇಲ್ಲಿ ಹಾಕಲ್ಲ. ಇಲ್ಲಿ ಈ ಒಂದು ಬಸ್ನಲ್ಲಿ ನಲವತ್ತು ಮಕ್ಕಳಿದ್ರು. ಆ ನಲವತ್ತು ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಹೋಗ್ತಾ ಇದ್ದಂಥ ಬಸ್, ಕೆಲವೊಮ್ಮೆ ಈ ಪ್ರೈವೇಟ್ ಬಸ್ ಅಂದರೆ ಸ್ಕೂಲ್ ಬಸ್ಗಳು ಕತೆಗಳು ಕೂಡ ನಾನು ಹೇಳ್ತೀನಿ. ಹಾಗೆ ಈ K S R T C ಈ ಗೌರ್ನಮೆಂಟ್ ಸರ್ಕಾರಿ ಬಸ್ಗಳೇನಿದೆ ಇದರ ಕತೆಗಳನ್ನು ನಾನು ಹೇಳ್ತೀನಿ. ಈ ನಲವತ್ತು ಮಕ್ಕಳಲ್ಲಿ ಹದಿನೆಂಟು ಮಕ್ಕಳಿಗೆ ಬಹಳಷ್ಟು ಗಾಯ ಆಗಿದೆ. ಗಾಯ ಅನ್ನೋದಕ್ಕಿಂತ ಬಹಳಷ್ಟು ಈಗ ಎಮರ್ಜೆನ್ಸಿಯಲ್ಲೇ ಇದ್ದಾರೆ ಎಲ್ಲರೂ ಅಂತ ಹೇಳ್ತಿದ್ದಾರೆ. ಹಾಗೆ ಡ್ರೈವರು ಕೂಡ. ಆದರೆ ಈ ಒಂದು ಇದರಲ್ಲಿ ಏನು ಆಸ್ಪತ್ರೆಗೆ ಸಾಗಿಸ್ತಕ್ಕಂತಹ ಸಮಯದಲ್ಲಿ ಆಂಬ್ಯುಲೆನ್ಸನ್ನು ತಗೊಂಡು ಬರ್ತಾರೆ. ಆಸ್ಪತ್ರೆಗೆ ಸಾಗಿಸುವಂತಹ ಸಮಯದಲ್ಲಿ ಆ ಮೂರು ಮಕ್ಕಳು ಇಲ್ಲಿ ತೀರಿಕೊಂಡಿದ್ದಾರೆ. ಅಂದರೆ ಮೂರು ಮಕ್ಕಳು ಈಗಾಗಲೇ ಬರ್ತಿರ್ತಕ್ಕಂಥ ವರದಿಗಳ ಪ್ರಕಾರ ಮೂರು ಇಬ್ಬರು ಮಕ್ಕಳು ತೀರ್ಕೊಂಡಿದ್ದಾರೆ, ಇನ್ನು ಮೂರು ಜನ ಮಕ್ಕಳ ಸ್ಥಿತಿ ಗಂಭೀರ ಅಂತ ಹೇಳ್ತಿದ್ದಾರೆ. ಆದರೆ ಈಗ ಬರ್ತಿರುವಂತಹ ವರದಿ ಮೂರು ಮಕ್ಕಳು ತೀರಿಕೊಂಡಿದ್ದಾರೆ, ಇನ್ನೂ ಮೂರು ಜನರ ಸ್ಥಿತಿ ಗಂಭೀರವಾಗಿದೆ, ಹಾಗೆ ಇದರ ಡ್ರೈವರ್ಗೂ ಸ್ಥಿತಿ ಕೂಡ ಗಂಭೀರವಾಗಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ನಾನು ಇಲ್ಲಿ ಕೇಳಿಕೊಳ್ಳೋದು ಎಲ್ಲ ಪೋಷಕರಲ್ಲೂ ಒಂದೇ. ಯಾಕೆಂದರೆ ನಾನು ಕೂಡ ಈ ಬೆಂಗಳೂರಿನಲ್ಲಿ ನೋಡಿದ್ದೇನೆ, ಕೆಲವೊಂದು ಶಾಲೆಗಳಲ್ಲಿ ಎಷ್ಟೋ ಬಸ್ಸುಗಳನ್ನು ಬೇಕಾಬಿಟ್ಟಿಯಾಗಿ ಡ್ರೈವನ್ನು ಮಾಡ್ತಾರೆ. ಈ ಪೋಷಕರು ಮೊದಲು ಅದರ ಬಗ್ಗೆ ಗಮನವಿಡಿ. ನಿಮ್ಮ ಮಕ್ಕಳನ್ನು ಕಳಿಸಿದ್ರಾಗಲ್ಲ, ಕಳಿಸಿದ ನಂತರ ಆ ಡ್ರೈವರ್ಗಳು ಯಾವ ರೀತಿಯಾಗಿ ಬಸ್ಸನ್ನು ಚಾಲನೆ ಮಾಡ್ತಾರೆ ಇದನ್ನು ಒಂದು ಸಲ ನೋಡಿ. ಯಾಕೆಂದರೆ ನಿಮ್ಮ ಮುಂದೆ ಸರಿಯಾಗಿ ಹೋಗ್ತಾರೆ, ಆದರೆ ಯಾರು ಇಲ್ಲದ ಜಾಗದಲ್ಲಿ, ಪೋಷಕರಿಲ್ಲದ ಜಾಗದಲ್ಲಿ ಬೇಕಾಬಿಟ್ಟಿಯಾಗಿ ಓಡಿಸ್ತಾರೆ. ಇನ್ನು ಈ ಒಂದು ಸರ್ಕಾರಿ ಬಸ್ಗಳ ವಿಶೇಷವಾಗಿ ಅವರ ಬಗ್ಗೆ ಏನು ಹೇಳಬೇಕಾಗಿಲ್ಲ. ಕೆಲವು ಚಾಲಕರು ಅದ್ಭುತವಾಗಿ ಡ್ರೈವನ್ನು ಮಾಡ್ತಾರೆ, ನಾನು ನೋಡಿದ್ದೇನೆ, ಬಹಳಷ್ಟು ಚೆನ್ನಾಗಿ ಚಾಲನೆಯನ್ನು ಮಾಡ್ತಾರೆ. ಅವರ ಬಗ್ಗೆ ಮಾತಾಡೋ ಬೇಕಾಗಿಲ್ಲ ನಾವ್ಯಾರು. ಆದರೆ ಕೆಲವು ಸರ್ಕಾರಿ ಏನು ಬಸ್ಸಿನ ಚಾಲಕರಿದ್ದಾರೆ, ಇವರು ಮಾಡುವಂತಹ ಚಾಲನೆಯನ್ನು ನೋಡಿದರೆ ಅಕ್ಕಪಕ್ಕದಲ್ಲಿ ಹೋಗುವವರೆಗೂ ಕೂಡ ಭಯ ಬರಬೇಕು, ನಾನು ಯಾಕಪ್ಪ ಇಲ್ಲಿ ಬಂದೆ ಅಂತ. ಆ ರೀತಿಯಾಗಿ ಚಾಲನೆಯನ್ನು ಮಾಡ್ತಾರೆ. ಯಾಕೆಂದರೆ ಅವರಿಗೆ ಅವರ ಅಪ್ಪಂದೇನು ಹೋಗಲ್ಲ, ಹೋಗೋದು ಜನರ ದುಡ್ಡಿನಲ್ಲಿರ್ತಕ್ಕಂಥ ಬಸ್ಸು. ಅವರಿಗೆ ಜನರ ಏನು ಟ್ಯಾಕ್ಸ್ನಲ್ಲಿ ಸಂಬಳವನ್ನು ಕೊಡ್ತಾರೆ. ಈಗ ಅಲ್ಲಿ ಏನಾದ್ರೂ ಅವನು ಸತ್ತು ಹೋದರೂ ಕೂಡ ಇನ್ಶೂರೆನ್ಸ್ ಅವನಿಗೆ ಕೊಡೋದು ಕೂಡ ಡ್ರೈವರ್ ಹೋದರೂ ಕೂಡ ಸರ್ಕಾರಿ ಏನು ಈ ಒಂದು ಬಸ್ ಇದೆ, ಬಸ್ಸಿನ ಡ್ರೈವರ್ಗೆ ನಮ್ಮದೇ ದುಡ್ಡನ್ನು ಇನ್ಶೂ ಅವರಿಗೆ ಇನ್ಶೂರೆನ್ಸ್ ಅಂತನೋ ಇನ್ನೊಂದು ಅಂತನೋ ಕೊಟ್ಬಿಡ್ತಾರೆ, ಅಂದರೆ ಪರಿಹಾರ ಅಂತ ಹೇಳ್ಬಿಟ್ಟು. ಅವರದ್ದೇನು ಹೋಗಲ್ವಲ್ಲ. ಈಗ ಅಲ್ಲಿ ಬಸ್ಸು ಆಕ್ಸಿಡೆಂಟಾಗಿ ಅಷ್ಟೆಲ್ಲ ಕಿತ್ತೋಗಿದೆ, ಅದು ಕೂಡ ನಮ್ಮ ದುಡ್ಡಲ್ಲೇ ರೆಡಿ ಆಗುವಂಥದ್ದು. ಹಾಗಾಗಿ ಪೋಷಕರಲ್ಲಿ ನಾನು ಕೇಳಿಕೊಳ್ಳೋದಿಷ್ಟೇ, ಇಲ್ಲಿ ಇಬ್ಬರ ತಪ್ಪು ಕೂಡ ಇರಬಹುದು ಇರಬಹುದು ಅದು ನನಗೆ ಗೊತ್ತಿಲ್ಲ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇಬ್ಬರು ಕೂಡ ನಾನು ಬೇಗ ಹೋಗಬೇಕು ನಾನು ಬೇಗ ಹೋಗಬೇಕು ಅನ್ನುವ ಇದರಲ್ಲೇ ಆಗಿರುವಂತಹ ಇದು ಆಕ್ಸಿಡೆಂಟ್ ಅಂತ ಕಾಣಿಸುತ್ತೆ ಮೇಲ್ನೋಟಕ್ಕೆ, ಹಾಗಾಗಿ ಹೇಳ್ತಿದ್ದೇನೆ.
ಇವರಿಬ್ಬರ ಒಂದು ಬೇಜವಾಬ್ದಾರಿಗೆ, ಇವರಿಬ್ಬರ ಬೇಜವಾಬ್ದಾರಿತನಕ್ಕೆ ಸಾವಿರಾರು ಕನಸುಗಳನ್ನು ಕಟ್ಟಿಕೊಂಡಿದ್ದಂಥ ಚಿಕ್ಕ ಪುಟ್ಟ ಮಕ್ಕಳು ರೀ, ಒಂದು ಎರಡು ಕ್ಲಾಸ್ನ ಕ್ಲಾಸಿಗೆ ಹೋಗ್ತಕ್ಕಂಥ ಮಕ್ಕಳು. ಯಾಕೆಂದರೆ ಈಗಾಗಲೇ ಬಂದಿರತಕ್ಕಂಥ ಎರಡು ವರದಿಗಳು, ಕುರುಡಿ ಗ್ರಾಮದ ಸಮರ್ಥ ಅಂತಕ್ಕಂತಹ ಏಳು ವರ್ಷದ ಹುಡುಗ ಈಗಾಗಲೇ ತೀರ್ಕೊಂಡಿದ್ದಾನೆ. ಹಾಗೆ ಅದೇ ಗ್ರಾಮದ ಹನ್ನೆರಡು ವರ್ಷದ ಇನ್ನೊಬ್ಬ ಬಾಲಕ ಅಮರೇಶ್ ಅಂತಕ್ಕಂಥವನು ತೀರಿಕೊಂಡಿದ್ದಾನೆ. ಇನ್ನೊಂದು ಮಗುವಿನ ಹೆಸರು ಗೊತ್ತಾಗಿಲ್ಲ ಇದುವರೆಗೂ. ಹಾಗಾಗಿ ನಾವು ಮೊದಲು ಇದೆಲ್ಲವನ್ನ ನೋಡಬೇಕಾಗತ್ತೆ. ಇದನ್ನು ನೋಡಲಿಲ್ಲ ಅಂತ ಅಂದರೆ ಆಗಲ್ಲ. ಇಲ್ಲಿ ತಪ್ಪು ಯಾರದ್ದೇ ಆಗಿದ್ದರೂ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಲೇಬೇಕು. ಇನ್ನೂ ಒಂದು ವಿಷಯವನ್ನು ಹೇಳ್ತೀನಿ. ಅಲ್ಲಿ ಸ್ಥಳೀಯರು ಹೋಗಿದ್ರು ಆ ಮಕ್ಕಳನ್ನು ಎತ್ತೋದಕ್ಕೆ ಹೊರಗಡೆಗಿಂತ. ಆದರೆ ಅದರಲ್ಲಿ ಮೂರು ಮಕ್ಕಳ ಕಾಲುಗಳೇ ಕಟ್ಟಾಗಿ ಹೋಗಿದೆ. ಅಂದರೆ ಕಾಲೇ ಬೇರೆ ಆಗಿದೆ, ದೇಹವೇ ಬೇರೆ ಇದೆ. ಗೊತ್ತಿಲ್ಲ ರೀ, ಇಷ್ಟು ವರ್ಷ ಆ ಮಕ್ಕಳು ಓಡಾಡಿಕೊಂಡು ಕಣ್ಮುಂದೆ ಇದ್ದು ಈಗ ಬರೀ ದೇಹವನ್ನು ಒಂದು ಕಡೆ, ಕಾಲನ್ನು ಒಂದು ಕಡೆ ಇದ್ದಾಗ ಆ ಹೆತ್ತ ತಂದೆ ತಾಯಂದರು ಯಾವ ರೀತಿಯಾಗಿ ಒಂದು ಮಾನಸಿಕ ಸ್ಥಿತಿ ಎಲ್ಲಿ ಇರುತ್ತೆ ಅಂತ ಯೋಚನೆ ಮಾಡಿ. ಇನ್ನು ಮುಂದೆ ಆ ಮಕ್ಕಳು ಹೇಗೆ ಬದುಕಬೇಕು, ಅಪ್ಪಿತಪ್ಪಿ ಉಳ್ಕೊಂಡ್ರು ಅಂದರೆ ಹೇಗೆ ಬದುಕಬೇಕು ಗೊತ್ತಿಲ್ಲ. ಆ ಅದರಲ್ಲಿ ಕೆಲವು ಮಕ್ಕಳದ್ದು ರಕ್ತಸ್ರಾವಾಗಿ ಅವರಿಗೆ ಜ್ಞಾನ ಇರಲಿಲ್ಲ, ಪ್ರಜ್ಞೆ ಇರಲಿಲ್ಲ, ಹಾಗೆ ಆಸ್ಪತ್ರೆಗೆ ಕರೆದುಕೊಂಡೋಗಿದ್ದಾರೆ. ಈಗಾಗಲೇ ಚಿಕಿತ್ಸೆಯನ್ನು ಕೊಡಲಾಗ್ತಿದೆ. ಆದರೆ ಅದರಲ್ಲಿ ಇನ್ನೂ ಮೂರು ಮಕ್ಕಳ ಸ್ಥಿತಿ ಗಂಭೀರವಾಗಿದೆ. ಹಾಗಾಗಿ ಪೋಷಕರಿಗೆ ನನ್ನ ಒಂದು ಮನವಿ ಇದೆ, ನಿಮ್ಮ ಒಂದು ಬಸ್ ಅಂದರೆ ಸ್ಕೂಲ್ ಬಸ್ ಏನಿರುತ್ತೆ ಆ ಸ್ಕೂಲ್ ಬಸ್ನ ಡ್ರೈವರ್ಗಳನ್ನ ಸರಿಯಾಗಿ ಯೋಚನೆ ಮಾಡಿ. ಯಾವುದೇ ಶಾಲೆಯಲ್ಲಿ ನಾವು ಕೇಳಲ್ಲ ಅವ್ರ ಹತ್ರ ಲೈಸೆನ್ಸ್ ಇದೆಯಾ ಇಲ್ವಾ ಅಂತ. ಬಹಳಷ್ಟು ಶಾಲೆಗಳಲ್ಲಿ ನಾನು ಗಮನಿಸಿದ್ದೇನೆ, ಅವ್ರ ಹತ್ರ ಲೈಸೆನ್ಸ್ ಇರಲ್ಲ. ಅವನು ಫಸ್ಟು ಅದೇ ಶಾಲೆಯಲ್ಲಿ ಏನು ಒಂದು ಈ ಕ್ಲೀನರ್ ಆಗಿ ಕೆಲಸವನ್ನು ಮಾಡ್ತಿರ್ತಾನೆ. ಆದರೆ ಅವನನ್ನೇ ಡ್ರೈವರ್ ಹೋದ ನಂತರ ಅವನನ್ನೇ ಡ್ರೈವಿಂಗ್ ಒಂದು ಸ್ವಲ್ಪ ಕಲ್ತಿರ್ತಾನೆ, ಅವನನ್ನೇ ಡ್ರೈವರ್ ಕೆಲಸಕ್ಕೆ ಕೂರಿಸ್ತಾರೆ. ಅದು ಕೆಲವೊಂದು ದೊಡ್ಡ ದೊಡ್ಡ ಶಾಲೆಗಳಲ್ಲೇ ಆಗ್ತಾಯಿದೆ. ಅದನ್ನು ನಾನೇನು ಹೇಳಬೇಕಾಗಿಲ್ಲ, ಅದು ಬೆಂಗಳೂರಿನಲ್ಲಿರ್ತಕ್ಕಂಥ ಬಹಳಷ್ಟು ಜನರಿಗೆ ಗೊತ್ತಿದೆ. ಹಾಗಾಗಿ ಈ ಒಂದು ವಿಷಯವನ್ನು ಯಾತಕ್ಕೆ ತಿಳಿಸ್ತಿದ್ದೇನೆ ಅಂದರೆ, ನಮ್ಮ ಒಂದು ಮನಸ್ಥಿತಿಗಳು ಹೇಗಿರಬೇಕು ಗೊತ್ತಿಲ್ಲ, ಅಂದರೆ ಪೋಷಕರದ್ದು ಅನ್ನೋದನ್ನು ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು, ಆದರೆ ಮಾತ್ರನೇ ಇಂಥದ್ದೆಲ್ಲ ಸರಿಯಾಗಲಿಕ್ಕೆ ಹೋಗೋದು ಸರಿಯಾಗುತ್ತೆ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ನನಗೆ ಅನಿಸಿದ್ದನ್ನು ನಾನು ತಿಳಿಸಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.